ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachari ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1 ಶ್ರೀರಾಮಾಯಣ ಪಾತ್ರ ಪ್ರಪಂಚ 9ನೇ ಅಧ್ಯಾಯ ಶ್ರೀರಾಮಚಂದ್ರನ ಪಾತ್ರದ ಪರಿಚಯದ 1ನೇ ಅಧ್ಯಾಯದ 6ನೆಯ ಮುಂದುವರೆದ ಭಾಗ. ತಂದೆ ಸತ್ಯಪ್ರತಿಜ್ಞನಾಗಬೇಕು. ಮಗನಾಗಿ ಹುಟ್ಟಿದ ತನಗೆ ತಂದೆಯನ್ನು ಸತ್ಯವಂತನಾಗಿ ಮಾಡುವುದಕ್ಕಿಂತ ಹೆಚ್ಚಿನ ಹೊಣೆಯಿಲ್ಲ ಎಂಬ ಸ್ವಾರ್ಥತ್ಯಾಗ ಪಿತೃವಾತ್ಸಲ್ಯ ದಾರಿ ತೋರಬೇಕೋ? ಆ ತಂದೆಯನ್ನು ಸತ್ಯವಂತನನ್ನಾಗಿಸುವ ಸುಳ್ಳನನ್ನಾಗಿಸದ ಭಾರ ಈಗ ತನ್ನ ಮೇಲೆಯೇ ಬಿದ್ದಿದೆ. ಕರ್ತವ್ಯ ಏನು? ಶ್ರೀರಾಮ ಎರಡನೆಯ ದಾರಿಯನ್ನು ಆರಿಸಿಕೊಂಡ. ಧರ್ಮದ ತ್ಯಾಗದ ಕಠಿಣ ದಾರಿಯದು. ತಂದೆಯನ್ನು ಸೆರೆಯಲ್ಲಿ ಇಟ್ಟು ಅಣ್ಣ ತಮ್ಮಂದಿರನ್ನು ಕೊಂದು ಪಟ್ಟವೇರಿದ ಔರಂಗಜೇಬನ ಇತರ ಪಶ್ಚಿಮದ ದೊರೆಗಳ ದಾರಿ ಮೊದಲನೆಯದು. ಆ ದಾರಿ ಸುಲಭವಾಗಿರಲಿಲ್ಲ. ಲಕ್ಷ್ಮಣ ಅದು ಬೇಡವೆನ್ನುತ್ತಾನೆ, ಹೇಡಿಗಳ ದಾರಿಯದು ಅನ್ನುತ್ತಾನೆ, ತಂದೆಯ ಚೆಲ್ಲಾಟ ಅದು ಎನ್ನುತ್ತಾನೆ. ತಾಯಿ ಕೌಸಲ್ಯೆ ಅದನ್ನು ವಿರೋಧಿಸುತ್ತಾಳೆ. ತಂದೆ ದೇವರಾದರೂ ತಾಯಿಯದೇ ಮೊದಲ ಸ್ಥಾನವೆನ್ನುತ್ತಾಳೆ. ಆ ತಾಯಿ ಬೇಡವೆಂದಾಗ ಮಗ ತಂದೆಯ ಮಾತು ಪಾಲಿಸುವುದು ವೇದ ವಿರೋಧಿ ಮಾರ್ಗವೆನ್ನುತ್ತಾಳೆ. ಗುರು ವಶಿಷ್ಠರು ಅಡ್ಡಿ ಬರುತ್ತಾರೆ, ಊರವರೆಲ್ಲ ವಿರೋಧಿಸುತ್ತಾರೆ, ತಾವೂ ಹಿಂಬಾಲಿಸುತ್ತಾರೆ. ಊರಿನ ವೈದಿಕರೆಲ್ಲ ಒಕ್ಕೊರಲಿನಿಂದ ರಾಮನ ಅರಣ್ಯ ಯಾತ್ರೆಗೆ ಅಡ್ಡಿ ತರುತ್ತಾರೆ. ಭರತನಂತೂ ಇದು ಅಧರ್ಮವೆನ್ನುತ್ತಾನೆ, ನಾನಾ ರೀತಿಯ ಧರ್ಮಪಾಶಗಳನ್ನು ಬೀಸುತ್ತಾನೆ. ತನ್ನ ಪ್ರಲೋಭನೆಗಳನ್ನೆಲ್ಲ ಗೆದ್ದವನು ಮಹಾಪುರುಷನೇ ಆಗಿರಬೇಕಾಗುತ್ತದೆ. ಅಷ್ಟು ಬಿಗಿ ಆ ಪಾಶಗಳು. ರಾಮ ಅವನ್ನು ನಿವಾರಿಸಿದ್ದು ಹೇಗೆ ನೋಡಿ. ಎಲ್ಲ ಧರ್ಮದ ಉತ್ತರಗಳಿಂದಲೇ ಪ್ರತಿಪಕ್ಷಿಗಳ ಬಾಯಿ ಮುಚ್ಚಿಸುತ್ತಾನೆ. ಲಕ್ಷ್ಮಣನ ಮಾತುಗಳಿಗೆ ಶ್ರೀರಾಮ ವಾಚ್ಯಾರ್ಥವನ್ನು ಕಲ್ಪಿಸುವುದೇ ಇಲ್ಲ. ಬಹುಜನರಿಗೆ ಅರಿಯದ ಪ್ರೀತಿಯ ಅಂತರಾಳದಿಂದ ಬಂದ ಆ ಮಾತುಗಳಲ್ಲಿ ರಾಮ ಪ್ರೀತಿ ಮಾತ್ರವೇ ಅಡಗಿದೆ. ಆ ಪ್ರೀತಿ ಆಡಿಸಿದ ಅವಿವೇಕವೆಂದು ತೋರಬಹುದಾದ ಯಾವ ಮಾತಿಗೂ ಶ್ರೀರಾಮ ಉತ್ತರಿಸುವ ನಿರ್ಬಂಧವಿಲ್ಲ. ಪ್ರೀತಿಗೆ ಉತ್ತರ ಉಂಟೆ? ಕೌಸಲ್ಯೇ ತಾಯಿ ಹೌದು. ತಾಯಿಯ ಅಪ್ಪಣೆ ಕಾಡಿಗೆ ಹೋಗಬೇಡ, ಇಲ್ಲೇ ಇದ್ದು ರಾಜ್ಯಭಾರ ಮಾಡು ಎಂಬುದು. ತಂದೆಯ ಅಪ್ಪಣೆಗಿಂತ ಹಿರಿದು ಹೌದು. ಆದರೆ ಮೊದಲು ತಾಯಿ ಹಾಗೆ ಹೇಳದೆ ತಂದೆ ಹೋಗಿ ಬಾ ಎಂದದ್ದರಿಂದ ಮೊದಲು ತಂದೆಯ ಮಾತು ನಡೆಸಿ ಆಮೇಲೆ ತಾಯಿಯ ಮಾತು ನಡೆಸುವುದೇ ರಾಮನ ಧರ್ಮ. ಆ ತಾಯಿ ಈಗ ತನ್ನನ್ನು ಹಿಂಬಾಲಿಸಿ ಬರುವುದು ಸರಿಯಲ್ಲ. ತಂದೆ ಇನ್ನೂ ಜೀವಂತವಾಗಿ ಇದ್ದಾನೆ. ವಿಧವೆಯರ ಮಾತು ಬೇರೆ. 100 ಮಕ್ಕಳು ವೀರಾಧಿವೀರರು ಇದ್ದರೂ ಹೆಂಗಸು ಗಂಡಸನ ಪೌರುಷದಲ್ಲಿಯೇ ಬಾಳಬೇಕೆಂಬುದು ಹಿರಿಯರಿಟ್ಟ ರೂಢಿ. ಅದೇ ಧರ್ಮ, ಅದೇ ವ್ಯವಸ್ಥೆ.
ಗುರು ವಸಿಷ್ಠರು ವೇದ ಕಲಿಸಿದವರು ಹೌದು, ಆದರೆ ಅವರು ಗುರುಸ್ಥಾನದಲ್ಲಿ ತಾಯಿ ತಂದೆ ಆದ ಮೇಲೆ ಬರುವ ಮೂರನೆಯವರು. ತಂದೆಯ ಮಾತನ್ನು ಕಡೆಗಣಿಸಿ ಈಗ ಊರಿನಲ್ಲಿರಬೇಕೆಂಬ ಅವರ ಮಾತನ್ನು ನಡೆಸುವುದು ಅಧರ್ಮ. ಭರತನ ಮಾತು ಅಷ್ಟೇ, ಪ್ರೀತಿಯ ಆಳದ್ದು ಹೌದು, ಆದರೆ ಅದು ಧರ್ಮ ಬಾಧಕ. ತಂದೆ ಕಾಮಕ್ಕಾಗಿ ಪತ್ನಿಯ ಮಾತು ಕೇಳಿ ಮಗನನ್ನು ಗಡೀಪಾರು ಮಾಡಿದನೆಂದು ಹೇಳುವುದು ಸರಿಯಲ್ಲ. ತಂದೆ ಸಾರ್ವಭೌಮನಾದ ಚಕ್ರವರ್ತಿ, ಅವನು ಏನನ್ನೂ ಮಾಡಿಯಾನು, ಅದು ಪ್ರಶ್ನಾತೀತ. ಧರ್ಮವರಿತ ಆ ಚಕ್ರವರ್ತಿಯ ಮಕ್ಕಳೆಂದೂ ಅಹಿತ ಮಾಡುವವನೆಲ್ಲ. ಭರತ ಅಯೋಧ್ಯೆಗೆ ದೊರೆಯೆಂದು, ರಾಮ ಕಾಡಿಗೆ ಕಾಡು ಜನರಿಗೆ ದೊರೆಯೆಂದು ಸಕಲ ಸಾಮಂತರ ಪ್ರಜೆಗಳ ಎದುರಿಗೆ ಆಸ್ತಿ ವಿಭಾಗ ಮಾಡಿದ ಮೇಲೆ ಶಾಸನ ಅನುಲ್ಲಂಘನೀಯ. ಅದು ಈಗ ಮೃತನ ಮರಣಶಾಸನವೂ ಆಗಿದೆ. ಭರತ ಊರಿನಲ್ಲಿಲ್ಲದಾಗ ಅವನನ್ನು ಕೇಳದೆಯೇ ಮಾಡಿದ ಈ ಆಸ್ತಿ ವಿಭಾಗ ಸರಿಯಲ್ಲವೆಂಬುದು, ಭರತ ಅದಕ್ಕೆ ಭಾಗಿಯಲ್ಲವೆಂಬುದು ಸರಿಯಲ್ಲ. ತಂದೆಯ ಶಾಸನಕ್ಕೆ ಜೀವಂತ ಪುತ್ರರೆಲ್ಲ ಹೊಣೆಗಾರರೇ. ಅವರು ಎಲ್ಲಿರುವರೆಂಬುದು ಮುಖ್ಯವಲ್ಲ. ರಾಮ ಇಲ್ಲಿ ತನ್ನ ಹೃದಯವನ್ನೇ ತೆರೆದು ಉಪನಿಷತ್ತನ್ನು ಉಪದೇಶಿಸುತ್ತಾನೆ. ಶ್ರೀರಾಮೋಪನಿಷತ್ ಅಯೋಧ್ಯಾಕಾಂಡದ 105ನೇ ಸರ್ಗ 15ರಿಂದ 41ನೇ ಶ್ಲೋಕ. ಧರ್ಮದಲ್ಲೇ ಹುಟ್ಟಿ ಧರ್ಮವನ್ನೇ ಅನುಸರಿಸುವ ಧರ್ಮಪುತ್ರನಿಗೆ ಕರ್ತವ್ಯ ಕರ್ಮ ಅದರ ಮಾರ್ಗ ಸಿದ್ಧವಾಗಿಯೇ ಇರುತ್ತದೆ. ಸ್ವೇಚ್ಛೆಯಿಂದ ಮಾಡುವ ಏನೂ ಅವನಿಗೆ ಉಳಿಯಲಾರದು. ಧರ್ಮವಂತನಿಗೆ ಧರ್ಮಾತಿಕ್ರಮಣ ಸ್ವಾತಂತ್ರ್ಯ ಇರುವುದಿಲ್ಲ. ಆ ಇಲ್ಲದ ಸ್ವಾತಂತ್ರ್ಯದಿಂದ ಸಂಪಾದಿಸಿದ ಏನೂ ಉಳಿಯಲಾರದು. ಕೂಡಿಟ್ಟ ಹಣವೆಲ್ಲ ಒಂದು ದಿನ ಖರ್ಚಾಗಿಯೇ ತೀರಬೇಕು. ಅದು ಜೀವನ ನಿಯಮ. ಅಧಿಕಾರ, ಏಳಿಗೆ, ಉನ್ನತಿ ಇವೂ ಒಂದು ದಿನ ಪತನಕ್ಕೇ ದಾರಿ ಮಾಡಿಕೊಡುತ್ತವೆ. ಅದೂ ನಿಯಮ. ಕೂಡಿದವರು ಅಗಲಬೇಕೆಂಬುದು ಜೀವನವೇ, ಮರಣವು ಇದರಲ್ಲಿ ಮುಕ್ತಾಯಗೊಳ್ಳಬೇಕೆಂಬುದು ನಿಯಮ. ಅದೇ ಧರ್ಮ. ಗಿಡದ ಮೇಲೆ ಪಕ್ವವಾದ ಹಣ್ಣು ಯಾರೂ ಕೀಳದಿದ್ದರೂ ಹುಟ್ಟಿದ ಮರದಿಂದ ಬುಡಕ್ಕೇ ಬೀಳುವಂತೆ ಜೀವನದ ಆರಂಭದಲ್ಲಿಯೂ ಮುಕ್ತಾಯವಾಗುವುದು. ಕಟ್ಟಿದ ಮನೆ ಎಷ್ಟೇ ಗಟ್ಟಿಮುಟ್ಟಾಗಿದ್ದರೂ ಕೊನೆಗೊಂದು ದಿನ ಬೀಳುವಂತೆ ಮರಣ ಯಾರಿಗೂ ಅನಿವಾರ್ಯ. ಕಾಲ ಮುಂದೆ ಹೋಗುವುದೇ ವಿನಃ ಹಿಂದೆ ಬಾರದು. ಮುಂದೆ ಮುಂದೆ ನಡೆಯುವ ಕಾಲ ನಮ್ಮ ಆಯುಷ್ಯದ ದಿನಗಳನ್ನು ನುಂಗುತ್ತಲೇ ಸರಿಯುತ್ತದೆ. ನಿಂತರೂ ಕೂತರೂ ಏನು ಮಾಡಿದರೂ ಮಾಡದಿದ್ದರೂ ಆಯಸ್ಸು ಕಳೆಯುತ್ತಾ ಬರುವುದು ಕಾಲನ ಧರ್ಮ. ಹೊಸ ನಾಳೆ ಬಂದೀತೆಂದು, ಹೊಸ ರಾತ್ರಿ ಬಂದೀತೆಂದು ಮೂಢರು ತಮ್ಮ ತಮ್ಮ ದುಷ್ಕೃತ್ಯಗಳಿಗೆ ಹೊಸ ಅವಕಾಶ ಬಂದೀತೆಂದು ಹಿಗ್ಗುವರೇ ವಿನಃ ಅಷ್ಟಷ್ಟು ಆಯಸ್ಸು ಕಳೆಯುತ್ತದೆ ಎಂದು ಚಿಂತಿಸುವುದಿಲ್ಲ. ನೀರಿನ ಪ್ರವಾಹದಲ್ಲಿ ಆಕಸ್ಮಿಕವಾಗಿ ಒಗ್ಗೂಡುವ ಕಟ್ಟಿಗೆಯ ದಿಮ್ಮಿಗಳು ತಿರುವು ಬಂದಾಗ ತಮ್ಮ ತಮ್ಮ ದಾರಿ ಹಿಡಿಯುವಂತೆ ಜೀವಗಳು ಮರಣಗಳ ಕಾಲದಲ್ಲಿ ಒಬ್ಬೊಬ್ಬರೇ ತಮ್ಮ ದಾರಿಗೆ ತಾವು ಹೋಗಬೇಕಾಗುತ್ತದೆ. ಅವರ ರಕ್ಷಣೆಗೆ ಆಗ ನಿಲ್ಲುವುದೇ ಅವರ ಧರ್ಮವೇ ಹೊರತು ಸ್ವಾರ್ಥವಲ್ಲ. ಮುಂದೆ ಹೋಗುವವರನ್ನು ಹಿಂದಿನವನು ಹಿಂಬಾಲಿಸುವಂತೆ ಪರಂಪರೆಯಿಂದ ಪೂರ್ವಿಕರು ಹಿಂಬಾಲಿಸಿರುವುದೇ ಈ ಧರ್ಮದ ಮಾರ್ಗವನ್ನು. ಆದ್ದರಿಂದ ರಾಜ್ಯ ಬರುತ್ತದೆ ಹೋಗುತ್ತದೆ, ಅದು ಧರ್ಮವಲ್ಲ. ಮಕ್ಕಳು ತಂದೆಗೆ ಕೀರ್ತಿ ತಂದರೆ, ಅವಿಧೇಯರಾದರೆ, ಅಸತ್ಯವಂತರಾದರೆ ಎಂಬುದೇ ಮುಖ್ಯ ಪ್ರಶ್ನೆ. ಮನುಷ್ಯ ಸತ್ತರೂ ಉಳಿಯುವುದು ಕೀರ್ತಿ ಅಪಕೀರ್ತಿಗಳು. ಇತಿಹಾಸ ಬರೆದಿಡುವುದು ಅವನ ಕಾರ್ಯಕಾರ್ಯಗಳನ್ನು. ಅದರಿಂದ ತಂದೆಗೆ ಕೀರ್ತಿ ತರುವಂಥ ಕೆಲಸಗಳನ್ನೇ ಮಕ್ಕಳು ಮಾಡಬೇಕು. ಅಂತ್ಯಕಾಲದಲ್ಲಿ ಎಲ್ಲ ಪ್ರಾಣಿಗಳಿಗೂ ಬುದ್ಧಿ ಮರುಳಾಗುವಂತೆ ದಶರಥನೂ ಬುದ್ಧಿ ಮಾಂದ್ಯದಿಂದ ಮಾಡಿದ ಅವಿವೇಕ ಇದು ಎನ್ನಬಾರದು. ಅದು ತಂದೆಯ ನಿಂದೆ. ತಂದೆಯನ್ನು ನರಕ ಭಯದಿಂದ ಕಾಪಾಡುವವನೇ ಪುತ್ರ. ಅದು ಆ ಶಬ್ದದ ಅರ್ಥವೂ ಹೌದು. ಮಕ್ಕಳನ್ನು ತಂದೆ ಹಡಿಯುವುದು ಒಬ್ಬನಾದರೂ ಗಯೆಗೆ ಹೋಗಿ ಪಿಂಡ ಹಾಕಿ ಸದ್ಗತಿ ದೊರಕಿಸಿಕೊಡಲಿ ಎಂದು. ಆ ತಂದೆಯ ಋಣ ತೀರಿಸುವುದು ಬೇಡವೇ? ಮಾತಾಪಿತೃಗಳು ಹಗಲೂ ರಾತ್ರಿ ಮಕ್ಕಳಿಗೆ ಬಾಲ್ಯದಲ್ಲಿ ಮಾಡಿದ ಸೇವೆಗೆ ಪ್ರತಿಫಲ ಕೊಡಬರುವುದೇ? ಇದ್ದುದಷ್ಟರಲ್ಲೇ ಉಣಿಸಿ ಉಡಿಸಿ ಸ್ನಾನ ಮಾಡಿಸಿ ಒಳ್ಳೆಯ ಮಾತುಗಳನ್ನಾಡಿಸಿ ಓದಿಸಿ ಬೆಳೆಸಿದ ತ್ಯಾಗಕ್ಕೆ ಪ್ರತ್ಯುಪಕಾರ ಸಾಧ್ಯವೇ? ಮಕ್ಕಳ ಮೊದಲ ಕರ್ತವ್ಯ ತಾಯಿ ತಂದೆಗಳ ಮನೆ ನೋಯದಂತೆ ಅವರ ಇಂಗಿತ ಇಷ್ಟಾರ್ಥಗಳನ್ನು ಪೂರೈಸುವುದು. ಭರತನಿಗೆ ಗೊತ್ತಿರದ ಇನ್ನೂ ಒಂದು ವಿಷಯ ಉಂಟು. ಅವನು ಹುಟ್ಟುವ ಮೊದಲೇ ಇಕ್ಷ್ವಾಕು ರಾಜ್ಯ ಕೈಕೇಯಿ ಪುತ್ರನಿಗೆ. ದಶರಥ ಕೈಕೇಯಿಯವರ ವಿವಾಹ ಕಾಲದಲ್ಲಿ ವಾಗ್ರೂಪದಲ್ಲಿ ದತ್ತವಾಗಿದ್ದಿತು. ಈಗ ಅದು ಕೈಕೇಯಿಯ ನೆನಪಿಲ್ಲದೆ ಬೇರೊಂದು ವರ ನಿರ್ಬಂಧ ರೂಪದಲ್ಲಿ ಬಂದು ಸೇರಿದೆ ಅಷ್ಟೇ. ಭರತನಿಗೆ ಮೊದಲೇ ಕೊಡಲ್ಪಟ್ಟ ರಾಜ್ಯ ಈಗ ತಡವಾಗಿ ಕೈ ಸೇರುತ್ತಿರುವುದೇಕೆ? ಅದಕ್ಕೇಕೆ ದುಃಖ? ಹೇಗೂ ತಂದೆಯ ದಾನ ಸಿದ್ಧಿಸುವುದು ಮುಖ್ಯ. ಧರ್ಮ ತಿಳಿದ ಮಗ ಅದಕ್ಕೆ ಅಡ್ಡಿ ಬರಬಾರದು. ಇದು ರಾಮನ ಧರ್ಮ ಪ್ರಜ್ಞೆ ನುಡಿಸಿದಂತಹ ಮುತ್ತಿನಂಥ ಮಾತುಗಳು. ತಾಟಕಾವಧ ಪ್ರಸಂಗದಲ್ಲಿ ಶ್ರೀರಾಮನ ಧರ್ಮ ಪ್ರಜ್ಞೆ. ಯಾವ ಪ್ರಸಂಗದಲ್ಲಾದರೂ ಸರಿ ಶ್ರೀರಾಮ ಧರ್ಮ ಧರ್ಮ ಸೂಕ್ಷ್ಮ ಪ್ರಶ್ನೆಗಳನ್ನು ತನ್ನ ಆತ್ಮಸಾಕ್ಷಿಯ ಹೊರಗಲ್ಲಿಗೆ ಹಚ್ಚಿ ಸ್ವಬುದ್ಧಿಯಿಂದ ಸ್ವಂತ ಹೊಣೆಗಾರಿಕೆಯಿಂದ ನಿರ್ಣಯಿಸಿ ಮಾಡುತ್ತಿದ್ದುದೇ ಅವನ ಚಾರಿತ್ರ್ಯದ ಉಜ್ವಲತೆಗೆ ಕಾರಣವೆನ್ನಬೇಕು. ತಾಟಕಿಯ ವಧೆ ಇದಕ್ಕೊಂದು ಶ್ರೇಷ್ಠ ನಿದರ್ಶನ.
ವಿವರಣೆ ನೋಡಿ. ತಾಟಕೆ ಸುಕೇತನೆಂಬ ಯಕ್ಷನ ಪುತ್ರಿ. ಪುಲಹ ಗೋತ್ರದ ಬ್ರಾಹ್ಮಣರು ಬ್ರಾಹ್ಮಣ್ಯ ಬಿಟ್ಟು ಭೋಗ, ಅರ್ಥ, ಕಾಮಗಳ ಬೆನ್ನಿಗೆ ಬಿದ್ದು ಯಕ್ಷರಾದರೆಂಬುದು ಆಗಲೇ ಹೇಳಿದೆ. ಜಕ್ಷ್ ಕ್ರೀಡಾಯಾಮ್ ಧಾತುವು ಈ ಐತಿಹ್ಯವನ್ನು ಸಮರ್ಥಿಸುತ್ತದೆ. ಕ್ರೀಡೆ ವಿಹಾರವನ್ನೇ ಮುಖ್ಯ ಜೀವನ ಗುರಿಯನ್ನಾಗಿ ಹೊಂದಿದವರೆಲ್ಲ ಯಕ್ಷರಾದರು. ರಕ್ಷ ಧಾತುವಿನಿಂದ ತಮ್ಮ ರಕ್ಷಣೆಯನ್ನೇ ಮುಖ್ಯವೆಂದೆಣಿಸಿ ತಮ್ಮ ಸಲುವಾಗಿ ಇತರರ ಪ್ರಾಣ ಹಿಂಡುವರು. ಅಸೂನ್ರಾಂತಿ ರಾಕ್ಷಸ ಅಸುರರೆಂದೆನಿಸಿದರು. ಉತ್ತರಕಾಂಡದ ರಾಮಾಯಣವೂ ಶತಪಥ ಬ್ರಾಹ್ಮಣವೂ ಈ ವಿವರಣೆಗಳನ್ನು ಸಮರ್ಥಿಸುತ್ತದೆ. ತಾಟಕೆಯ ಜಂಭಪುತ್ರನಾದ ಸುಂದನನ್ನು ಕೈಹಿಡಿದಳು. ಇವರ ಮಗನೇ ಮಾರೀಚ. ಸುಂದ ಒಂದು ಯುದ್ಧದಲ್ಲಿ ಸತ್ತ. ತಾಟಕೆ ಒಮ್ಮೆ ಅಗಸ್ತ್ಯರ ಮೇಲೆ ಕೈಮಾಡಿ ರಾಕ್ಷಸಿಯಾಗಿ ಶಪಿಸಲ್ಪಟ್ಟಳು. ಬ್ರಾಹ್ಮಣರೂ ಯಕ್ಷರೂ ರಾಕ್ಷಸರೂ ಆಗಿ ಈ ಅಭಿಧಾನಗಳು ಪರಸ್ಪರ ಅದಲು ಬದಲಾಗುತ್ತಿದ್ದವೆಂದು ಇಂಥ ಇತಿಹಾಸಗಳು ಪುಷ್ಟೀಕರಿಸುತ್ತವೆ. ವಿಧವೆಯೂ ರಾಕ್ಷಸಿಯೂ ಆದ ಮೇಲೆ ತಾಟಕಿಯ ಪ್ರತಾಪ ಹೆಚ್ಚಿತು. ರಾವಣನ ಸಂಬಳ ತಿನ್ನುತ್ತಾ ಭಯೋತ್ಪಾದಕ ತಂಡವೊಂದಕ್ಕೆ ನಾಯಕಿಯಾದಳು. ತಾಟಕಿಯ ಕೆಲಸವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.